ನನ್ನೆಲ್ಲ ಸ್ನೇಹಿತರಿಗೂ ಈ ವಿಡಿಯೋಗೆ ಸ್ವಾಗತ ಇರುತ್ತಾ ಇವತ್ತೊಂದು ಸ್ಪೆಷಲ್ ಮ್ಯಾಟ್ರ್ ಇಟ್ಕೊಂಡು ನಿಮ್ಮ ಹತ್ರ ಬರ್ತಾ ಇದ್ದೇನೆ ಫ್ರೆಂಡ್ಸ್. ಇವತ್ತು ನಮ್ಮ ನಾವು ಯಾವಾಗಲೂ ಸದಾ ನೋಡ್ತಾ ಇರುವ ಕೆಲವೊಂದು ಜೀವ ವೈಚಿತ್ರ್ಯ ಅಥವಾ ಜೀವಿಗಳು, ಆ ಇಂತಹ ವಿಚಾರಗಳಲ್ಲಿ ಯಾವಾಗಲೂ ಒಂದು ಪ್ರಕೃತಿ ವಿಸ್ಮಯ ಅಂತ ಇರ್ತದೆ. ಅಂತಹದೇ ವಿಷಯದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ ನಿಮ್ಮ ಜೊತೆ. ಅದೇ ರೀತಿ ಅದರ ವಿಡಿಯೋಸ್ ಕೂಡ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಈ ಬಗ್ಗೆ ನಾನು ಇವತ್ತು ಏನು ಮಾತಾಡ್ತಾ ಹೇಳ್ ಇದ್ದೇನೆ ಅಂದರೆ, ನಮ್ಮೂರ ಕಡೆ ಒಂದು ಸಣ್ಣ ಇರುವೆ ಇರ್ತದೆ, ಒಂದು ಸಣ್ಣ ಇರುವೆ, ಒಂದು ಕೆಂಪು ಇರುವೆ ಅಂತ ಹೇಳ್ತೇವೆ. ನಿಮ್ಗೆ ಗೊತ್ತಿರಬಹುದು, ಈ ಮರದಲ್ಲೆಲ್ಲ ಇರ್ತದೆ ಗೂಡು ಕಟ್ಟಿ ಎಲ್ಲ, ತಬುರು ಅಂತ ಹೇಳ್ತೇವೆ ತುಳುವಿನಲ್ಲಿ, ಬ್ಯಾರಿ ಭಾಷೆಯಲ್ಲಿ ಎಲ್ಲ. ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೀಡೋಣ ಅಂತ ಬಂದಿದ್ದೇನೆ ಸ್ನೇಹಿತರೆ. ಬನ್ನಿ ನಾವು ವಿಡಿಯೋಸ್ ನೋಡೋಣ, ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ ಸ್ನೇಹಿತರೆ, ಬನ್ನಿ.
ಸ್ನೇಹಿತರೆ, ನೀವೀಗ ನೋಡ್ತಾ ಇರುವುದು ಇರುವೆಗಳಲ್ಲಿ ಒಂದು ಬಗೆಯ ಇರುವೆ. ಈ ಭೂಮಿಯಲ್ಲಿ ಲಕ್ಷಾಂತರ ಬಗೆಯ ಇರುವೆಗಳಿವೆ. ಅದರಲ್ಲಿ ಇದೊಂದು ಬಗೆಯ ಇರುವೆ. ಬಹುತೇಕ ಇರುವೆಗಳು ನೆಲದ ಮೇಲೆ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಅದರಲ್ಲಿಯೇ ಜೀವಿಸ್ತದೆ. ಆದರೆ ಈ ಇರುವೆಗಳು ಮಾತ್ರ ಮರದ ಮೇಲೆಯೇ ಗೂಡು ಕಟ್ಟಿ ಜೀವಿಸ್ತದೆ. ಕನ್ನಡದಲ್ಲಿ ಕೆಂಪಿರುವೆ, ಇಂಗ್ಲೀಷ್ನಲ್ಲಿ ರೆಡ್ ಆ್ಯಂಟ್, ಅದೇ ರೀತಿ ತುಳು ಹಾಗೂ ಬ್ಯಾರಿ ಭಾಷೆಯಲ್ಲಿ ತಬುರು ಅಂತ ಈ ಇರುವೆಯನ್ನು ಕರೆಯುತ್ತಾರೆ. ಬೇರೆ ಕೊಂಕಣಿ ಅಥವಾ ಚಿಕ್ಕಮಗಳೂರು ಮಗಳೂರು ಕಡೆ ಕೊಡಗು ಕೊಡಗು ಭಾಷೆಯಲ್ಲಿ ಏನು ಕರೀತಾರೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿದ್ದರೆ ನೀವೇ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಅದೇ ರೀತಿ ಈ ಇರುವೆಗಳು ಸಂಘಜೀವಿ ಹಾಗೂ ಒಗ್ಗಟ್ಟಿನಲ್ಲಿ ಈ ಇರುವೆಯನ್ನು ಮೀರಿಸಿದ ಬೇರೆ ಯಾವುದೇ ಜೀವಜಾಲ ಭೂಮಿಯಲ್ಲಿ ಇರುವುದು ಬಹಳ ವಿರಳ. ಅದರಲ್ಲೂ ಈ ಕೆಂಪಿರುವೆ ತನ್ನ ಪಾಡಿಗೆ ತಾನಿರುತ್ತೆ, ಆಹಾರವನ್ನು ಕೂಡ ಒಟ್ಟಾಗಿ ಸಂಗ್ರಹಿಸ್ತದೆ. ಕಲಾತ್ಮಕವಾಗಿ ಮರದ ಎಲೆಗಳನ್ನು ಜೋಡಿಸಿ ತಮ್ಮ ಬಹುದೊಡ್ಡ ಕುಟುಂಬದ ಎಲ್ಲ ಸದಸ್ಯರು ಹಾಗೂ ಮೊಟ್ಟೆಗಳನ್ನು ಗೂಡಿನೊಳಗೆ ಇರಿಸುತ್ತದೆ. ಯಾರಿಗೂ ಯಾವುದೇ ರೀತಿಯ ತೊಂದರೆ ಮಾಡದಿದ್ದರೂ ಈ ಇರುವೆಗಳ ತಂಟೆಗೆ ಹೋದರೆ ಮಾತ್ರ ಒಗ್ಗಟ್ಟಾಗಿ ದಾಳಿ ಮಾಡ್ತದೆ ಮತ್ತು ಸಿಕ್ಕ ಸಿಕ್ಕಲ್ಲಿ ತನ್ನ ಜೀವದ ಹಂಗು ತೊರೆದು ಕಚ್ಚುತ್ತದೆ. ಅದು ಸತ್ರು ಪರವಾಗಿಲ್ಲ, ಅವುಗಳು ತನ್ನ ಪ್ರತಿರೋಧವನ್ನು ಬಹಳ ಬಲವಾಗಿ ತೋರಿಸ್ತದೆ. ಈ ಇರುವೆ ಅಲ್ವಾ, ಇದು ಕಚ್ಚುವಾಗ ತನ್ನಲ್ಲಿರುವ ಒಂದು ವಿಶೇಷ ದ್ರಾವಣ ಅದು ಹೊರಸೂಸ್ತದೆ. ಆ ಕಾರಣದಿಂದ ನಮಗೆ ಕಚ್ಚಿದ ಕೂಡಲೇ ಉರಿಯತೊಡಗುತ್ತದೆ. ಇದು ನಮ್ಮ ಚರ್ಮ ಉರಿತದೆ, ಒಂದು ಒಂದು ಐದು ನಿಮಿಷ ಉರಿತದೆ, ಆ ಬಳಿಕ ಹೋಗ್ತದೆ. ಮತ್ತು ಈ ಇರುವೆಯನ್ನು ಚಿಕ್ಕಮಗಳೂರು ಕಡೆಯ ಕೆಲವೊಂದು ಕಡೆ ಚಟ್ನಿ ಮಾಡಿ ತಿಂತಾರೆ. ಅಂದರೆ ಅವರದ್ದೊಂದು ನಂಬಿಕೆ ಉಂಟು, ಹಲವಾರು ರೋಗಗಳಿಗೆ ವಿಶೇಷ ಶಮನವಿದೆ ಹಾಗೂ ಅಪಾರ ಔಷಧಿಯ ಗುಣವಿದೆ ಎಂದು ಅವರು ನಂಬುತ್ತಾರೆ. ನಮ್ಮ ಕರಾವಳಿ ಕಡೆ ಕೂಡ ಹಿರಿಯರಲ್ಲಿ ಕೇಳಿದರೆ ಮಕ್ಕಳಿಗೆ ಬರುವ ಕೆಮ್ಮು ಹಾಗೂ ಶೀತಕ್ಕೆ ಈ ಕೆಂಪಿರುವೆಯನ್ನು ತುಂಬೆಯ ಎಲೆಯ ರಸದೊಂದಿಗೆ, ತುಂಬೆಯ ತುಂಬೆಯ ಒಂದು ಗಿಡ ಸಿಗ್ತದೆ, ಅದರ ಎಲೆಯ ರಸದೊಂದಿಗೆ ಜಜ್ಜಿ ಕೊಡ್ತಾ ಇದ್ರಂತೆ. ಹಾಗೂ ಅತಿ ಶೀಘ್ರವಾಗಿ ಶೀತ, ಕೆಮ್ಮು, ಕಫ ನಿವಾರಣೆ ಆಗ್ತಾ ಇತ್ತು ಅಂತ ಕೂಡ ಹಿರಿಯರು ಹೇಳ್ತಾರೆ. ಈಗಲೂ ಕೂಡ ನಮ್ಮ ಹಿರಿಯರಲ್ಲಿ ಕೇಳಿದರೆ ಇದಕ್ಕೆ ಅವರು ಉತ್ತರ ನೀಡ್ತಾರೆ. ಈಗ ಈ ಕೆಂಪಿರುವೆ ನಶಿಸ್ತಾ ಇದೆ. ರಿಯಲ್ ಎಸ್ಟೇಟ್ ವ್ಯವಹಾರಗಳಿಗೆ, ಈ ಜೆ ಸಿ ಬಿ ಆರ್ಭಟಕ್ಕೆ, ಗುಡ್ಡಗಾಡು ಲೆವೆಲ್ ಆಗುವ ಕಾರಣದಿಂದ ಈಗ ಸ್ವಲ್ಪ ಇದರ ಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಇದೆ. ಈ ಕೆಂಪಿರುವೆ ಅಲ್ವಾ, ರೈತರು ಬೆಳೆದ ಈ ತರಕಾರಿಗಳಿಗೆ ಕ್ರಿಮಿಕೀಟಗಳು ಬರದ ಹಾಗೆ ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಮುಖ್ಯವಾಗಿ ತರಕಾರಿ ಗಿಡಗಳಿಗೆ ಬರುವ ಕ್ರಿಮಿಗಳನ್ನು ಇವುಗಳು ತನ್ನ ಆಹಾರವಾಗಿಸ್ತದೆ. ಕೆಂಪಿರುವೆ ಗೂಡು ಕಟ್ಟಿದ ಹಣ್ಣು ಹಂಪಲು ಹಾಗೂ ತರಕಾರಿಯ ಗಿಡಗಳಲ್ಲಿ ಕ್ರಿಮಿಕೀಟದ ಕಾಟವೇ ಇರುವುದಿಲ್ಲ. ಆದರೆ ಇದರ ವಿಶೇಷ ಒಂದು ಪರಿಮಳ ಉಂಟು, ಇದರಲ್ಲಿ ಒಂದು ಇದರದ್ದೊಂದು ಸ್ಮೆಲ್ ಉಂಟು, ಅದೊಂದು ವಿಶೇಷ ಸ್ಮೆಲ್. ಆ ಸ್ಮೆಲ್ ಅದು ಯಾವ ಕಾರಣಕ್ಕೆ ಹೇಗೆ ಅಂತ ಅದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದರೂ ಕೂಡ ಅದರೊಂದು ಪರಿಮಳ, ಅದೊಂದು ವಿಶೇಷ ಹುಲಿ ಹುಲಿ ಥರ ಅದರದ್ದೊಂದು ಪರಿಮಳವೇ. ಆದರೆ ಈಗ ಕಾಲದ ಓಟಕ್ಕೆ ಏನಾಗಿದೆ ಅಂದರೆ, ನಾವು ಕೂಡ ಜೊತೆಯಾಗಿ ಓಡುವಾಗ ಈ ಪ್ರಕೃತಿಯನ್ನು ಮನುಷ್ಯ ತನ್ನ ಸ್ವಾರ್ಥಕ್ಕೆ ನಾಶ ಮಾಡ್ತಾ ಸಾಕ್ತಾನೆ. ಆ ಕಾರಣದಿಂದಾಗಿದೆ ಇಂದು ಇದು ಕೂಡ ತನ್ನ ಒಂದು ಸಂತತಿ ನಶಿಸ್ತಾ ಹೋಗ್ತಾ ಇದೆ. ಈಗ ಹಳ್ಳಿಗಾಡಲ್ಲಿ, ಮಲೆಗಾಡಲ್ಲಿ ಕೂಡ, ಮಳೆಗಾಲ ಇದು ಮಲೆನಾಡಲ್ಲಿ ಕೂಡ ಕಾಣಬಹುದು. ಆದರೆ ಬೇರೆ ಕಡೆ, ಇದು ಕರಾವಳಿ ಕಡೆ ಅಥವಾ ಸಿಟಿ ಸೈಡ್ ಈ ಕೆಂಪಿರುವೆಯನ್ನು ಈಗಿನ ಮಕ್ಕಳು ನೋಡಿರಲಿಕ್ಕಿಲ್ಲ. ಅದೊಂದು ಕ ಅದು ಕಚ್ಚಿರಿ ಕಚ್ಚಿದ್ದು ಅವರಿಗೆ ನೆನಪಿರಲಿಕ್ಕಿಲ್ಲ. ಆ ಥರ ಆಗಿ ಹೋಗಿದೆ ಈಗಿನ ಪರಿಸ್ಥಿತಿ, ಈಗಿನ ಅವಸ್ಥೆನೇ ಹಾಗೆ ಉಂಟು. ಏನು ಮಾಡಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಅಂದರೆ ಪ್ರಕೃತಿ ಉಳಿದರೆ ಮಾತ್ರವಷ್ಟೇ ಈ ಜೀವಸಂಕುಲ ಉಳಿಯಲು ಸಾಧ್ಯ. ಈ ಜೀವಸಂಕುಲಗಳು ಉಳಿದರೆ ಮಾತ್ರ ಮನುಷ್ಯ ಉಳಿಯಲು ಸಾಧ್ಯ. ಪ್ರಕೃತಿಯನ್ನು ಎದುರು ಹಾಕಿಕೊಂಡು ಮನುಷ್ಯ ಉಳಿಯಲು ಅಸಾಧ್ಯ. ಆದರೆ ಇದನ್ನು ಅರ್ಥೈಸಿಕೊಳ್ಳುವಲ್ಲಿ ನಾವೆಲ್ಲ ಎಡವುತ್ತಾ ಇದ್ದೇವೆ ಫ್ರೆಂಡ್ಸ್. ಈ ಎಡವ ಎಡವುವ ಕಾರಣದಿಂದ ಇಂದಿಗೆ ಇಂತಹ ಹಲವಾರು ಅತ್ಯಮೂಲ್ಯ ಪ್ರಕೃತಿ ರಕ್ಷಕ ಹಾಗೂ ನಮ್ಮನ್ನು ಕೂಡ ರಕ್ಷಿಸ್ತದೆ. ಇದು ನಮಗೆ ಬೇಕಾದ ತರಕಾರಿಗಳನ್ನು ಕೂಡ ರಕ್ಷಿಸ್ತದೆ. ಇದರಲ್ಲಿರುವ ಈ ಕೆಂಪಿರುವೆಗಳು ಗೂಡು ಕಟ್ಟಿದ ಹಣ್ಣು ಹಂಪಲೆಲ್ಲ ಇಲ್ವಾ, ಅದು ಬಹಳ ಸಿಹಿಯಾಗಿರ್ತದೆ. ನೀವೇ ಬೇಕಾದರೆ ಟೆಸ್ಟ್ ಮಾಡಿ ನೋಡಿ. ಹೆಚ್ಚಿನ ಹಳ್ಳಿಗರಿಗೆ ಈ ಇರುವೆಯನ್ನು ನೋಡಿರ್ತಾರೆ, ಬಹುತೇಕ ಇದು ಕಚ್ಚಿರ್ತದೆ ಅವರಿಗೆ, ಇವರಿಗೆ ಚುಚ್ಚಿರುವುದು ಗೊತ್ತೇ ಇರ್ತದೆ ಅದರ ನೋವು ಹೇಗೆ ಹೇಗಿದೆ ಅಂತ. ಬೇರೆ ಇರುವೆಗಳ ಹಾಗೆಲ್ಲ ಲಕ್ಷಾಂತರ ಇರುವೆಗಳಿವೆ. ಅದರಲ್ಲಿ ಒಂದೊಂದು ಇರುವೆಗಳು ಕಚ್ಚಿದರೆ ಕಾಲೇ ಇದಾಗ್ತದೆ, ಬಾತ್ ಹೋಗ್ತದೆ. ಅಂಥ ಇರುವೆ ಅಲ್ಲ ಇದು, ಯಾವುದೇ ಜೀವಕ್ಕೆ ಹಾನಿಕಾರಕ ಅಲ್ಲ ಇದು. ಆದರೂ ಕೂಡ ಇದು ಒಂದು ಇಂದಿಗೆ ಏನಾಗ್ತಿದೆ ಅಂದರೆ ತುಂಬ ಇದರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇದರ ಗೂಡು ಕಟ್ಟಿದ್ದನ್ನು ಕೂಡ ಮನುಷ್ಯ ಕೆಲವು ಕಡೆ ಅದನ್ನು ತಿನ್ನಲಿಕ್ಕೋಸ್ಕರ ನಾಶ ಮಾಡ್ತಾನೆ, ಕೆಲವು ಕಡೆ ಅದಕ್ಕೆ ಡಿ ಡಿ ಟಿ ಅದು ಇದೆಲ್ಲ ಹಾಕಿ ಮರ ಕಡಿಯುವಾಗ ಸಂಪೂರ್ಣ ನಾಶ ಮಾಡಿ ಬಿಡ್ತಾನೆ. ಈಗಾಗಿರೋದು ಹಾಗೆ.
ಆ, ಮೈಗೆ ಕೂಡ ಹಚ್ಚಿಕೊಂಡು ಹೋಗ್ತಾನೆ ಮತ್ತು ಅದನ್ನು ಕೂಡ ಕೊಲ್ಲುತ್ತಾನೆ. ಅವುಗಳು ತಮ್ಮ ಪ್ರಾಣ ರಕ್ಷಣೆಗೋಸ್ಕರ ಮನುಷ್ಯರನ್ನು ಕಚ್ಚಿ ಕಚ್ಚಿ ಅವುಗಳೇ ಸಾಯ್ತದೆ. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಅವುಗಳು ನಾಶ ಆಗ್ತಾ ಇದೆ. ಮನುಷ್ಯನ ದುರಾಸೆಗೋಸ್ಕರ ಕೂಡ ನಾಶ ಆಗ್ತಾ ಇದೆ. ಅದೇ ರೀತಿ ಆ, ಮನುಷ್ಯನ ಈ ಮನೆ ಕಟ್ಟುವುದು ಅಥವಾ ಫ್ಲ್ಯಾಟ್ ಕಟ್ಟುವುದು ಅಥವಾ ಕಾಡನ್ನೊಂದು ನಾಶಪಡಿಸುವ ಒಂದು ಈ ಕಾರಣದಿಂದಾಗಿ ಇದೀಗ ಇದು ಸಂಪೂರ್ಣವಾಗಿ ನಾಶವಾಗುವತ್ತ ಹೋಗ್ತಾ ಇದೆ. ಮುಂದಿನ ಜನಾಂಗಕ್ಕೆ ಇದು ಕಾಣಸಿಗುವುದೇ ಅಪರೂಪ ಸ್ನೇಹಿತರೆ.
ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದೀರಿ ಅಂತ ಭಾವಿಸ್ತೇನೆ ನಾನು. ಅದೇ ರೀತಿ ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು, ನಾನು ಕೊಟ್ಟ ಮಾಹಿತಿ ನಿಮ್ಗೆ ಏನಾದರೂ ಉಪಕಾರ ಇದೆಯಾ ಎಂದು ಅಭಿಪ್ರಾಯ ತಿಳಿಸಿ, ನೀವು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಪ್ರಥಮ ಬಾರಿ ನೋಡ್ತಾ ಇರುವವರು ಯಾವಾಗಲೂ ಇದೆಯಲ್ವಾ ನಾವು ಹೇಳುವುದೊಂದು, ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ, ಈ ಮಾಹಿತಿಯನ್ನು ಹಂಚಿಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ನನ್ನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ ಸ್ನೇಹಿತರೆ. ಅಲ್ಲಿಯ ತನಕ ನಿಮ್ಮ ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ಎಲ್ರಿಗೂ ಬಾಯ್.